So hi all, ಎಲ್ಲರಿಗೂ ನಮಸ್ತೆ. ಸೊ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ. ಆ್ಯಂಡ್ because ಇವತ್ತು ಏನಂದರೆ ಸ್ಪೆಷಲ್ ಅಂದರೆ ಇವತ್ತು ನಾವು ಮೂವಿ ನೋಡೋಕೆ ಬಂದಿದ್ದೀವಿ ಮುಂಬೈಲಿ. ಇದು ಥಿಯೇಟ್ರ್ ಬಂದು ಐನಾಕ್ಸ್ ಥಿಯೇಟ್ರು. ಸೊ ಬೆಳಗ್ಗೆ ಮಾರ್ನಿಂಗ್ ಶೋಗೆ ಬಂದಿರೋದು. ಸೊ ಈಗ ಹೋಗ್ತಾ ಇದ್ದೀವಿ, ಎಂಟರ್ ಹೋಗ್ತಾ ಇದ್ದೀವಿ.
ಒಳಗಡೆ
ಸೊ ಬನ್ನಿ, ಮುಂದೆ ಏನೇನಾಗುತ್ತೆ ಎಲ್ಲ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಗ್ಲಾಸ್ 3D picture ಅಲ್ವಾ, ಅದಕ್ಕೆ ಗ್ಲಾಸ್ ತಗೊಂಡು ಹೋಗ್ತಾ ಇದೀವಿ.
Golden 444, Khelo 1200 plus live sport.
ಎಷ್ಟೆಲ್ಲ ವಿಡಿಯೋ.
ಸೊ ನಾವಿವತ್ತು ಬಂದಿರೋದು ಮಹಾ ಅವತಾರ್ ನರಸಿಂಹ ಮೂವಿ ನೋಡೋದಕ್ಕೆ. ರಿವ್ಯೂ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೋಸ್ಕರ ನಾವು ಕೂಡ ನೋಡೋಣ ಅಂತ ಹೇಳಿ ಮಾರ್ನಿಂಗ್ ಶೋಗೆನೆ ಬಂದ್ವಿ. ಮತ್ತು ಆ್ಯನಿಮೇಟೆಡ್ ಮೂವಿ ಆಗಿರೋದ್ರಿಂದ 3Dಲಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ 3Dಗೆ ಬಂದ್ವಿ. ಆ್ಯಕ್ಚುಲಿ ಈ ಥರ ಆ್ಯನಿಮೇಟೆಡ್ ಮೂವಿಗಳು 3Dಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು. ಸೊ ಇವಾಗ ಇಂಟರ್ವಲ್ಸು, ಅದಕ್ಕೋಸ್ಕರ ಆಚೆ ಬಂದು ಸ್ವಲ್ಪ ಓಡಾಡ್ಕೊಂಡು ಹೋಗೋಣ ಅಂತ. ಇಲ್ಲಿವರೆಗೂ ಮೂವಿ ಸೂಪರ್ ಆಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಹೆಂಗಿತ್ತು?
ನನಗೂ ಕೂಡ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಸ್ಟೋರಿ ಎಲ್ಲ.
ಚೆನ್ನಾಗಿದ್ದು, ಒಂದು ಒಳ್ಳೆ ಸ್ಟೋರಿ. ಫ್ಯಾಮಿಲಿ ಜೊತೆ ಬರೋಕ್ಕೆ, ಮಕ್ಳಿಗೆ ತೋರಿಸ್ಬೇಕು ಅಂದರೆ ಮೂವಿ ಬೆಸ್ಟು. ಸೊ ಸುಮ್ಮನೆ ಯಾವುದೋ ದುಡ್ಡು ಪಿಕ್ಚರ್ಗೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡೆಲ್ಲ ಹೋಗ್ತೀವಿ, ಈ ಪಿಕ್ಚರ್ನ ತೋರಿಸ್ಲೇಬೇಕು ಅಂತ ಅನ್ಸುತ್ತೆ ಮಕ್ಳಿಗೆ ಅಂತೂ.
ಹೌದು,
ಮಕ್ಳಿಗೆ ಅಥವಾ ಫ್ಯಾಮಿಲಿ ಜೊತೆ ಬರೋಕ್ಕೂ ಚೆನ್ನಾಗೈತೆ.
ಮಕ್ಕಳಿಗಂತ ಅಲ್ಲ, ಈಗ ನಾವು ಸಿಟಿಲಿ ಹುಟ್ಟಿ ಸಿಟಿಲಿ ಬೆಳೆದಿರೋರಿಗೆ ನಮಗೂ ಕೂಡ ಇದೆಲ್ಲ ಯಾವ ಥರ ಇತ್ತು ಈ ಸ್ಟೋರಿಗಳೆಲ್ಲ ನಮಗೂ ಸರಿಯಾಗಿ ಗೊತ್ತಿರಲ್ಲ. ಸೊ ನಮಗೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಮೂವಿಲಿ ತುಂಬ ತುಂಬ ಇದ್ದಾವೆ. ಸೊ ನೋಡಿದರೆ ನಮಗೂ ಕೂಡ ಹೊಸ ಹೊಸದಾಗಿ.
ನಾವು ಪಿಕ್ಚರ್ ಚಿಕ್ಕ ಮಕ್ಕಳಲ್ಲೆಲ್ಲ ಪಿಕ್ಚರ್ ನೋಡಿದೀವಲ್ಲ, ಇದ್ರದ್ದು ಭಕ್ತ ಪ್ರಹ್ಲಾದದ್ದು.
ಹೌದು, ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನನಗೆ ಇದಕ್ಕೂ ಮುಂಚೆ ಗೊತ್ತಿರಲಿಲ್ಲ. ಅಂದರೆ ಒಂದು ರಾಜ್ಕುಮಾರ್ದೊಂದು ಮೂವಿ ನೋಡಿದೆ, ಬಟ್ ನನಗೆ ಅದು ಫುಲ್ ನೋಡಿಲ್ಲ ನಾನು.
ನೀನ್ ನೋಡಿಲ್ವಾ? ಹಾ, ಅದೇ. ಹಾ,
ನನಗೇನು ಅನ್ಸಿತ್ತು ಅಂದರೆ ರಾಜ ಅಂದರೆ ನಮ್ಮ ಥರ ಒಂದು ನಮ್ಮ ಥರ ಭೂಮಿ ಮೇಲೆ ಇದ್ರು ಅವರು ಅಂದ್ಕೊಂಡಿದ್ದೀವಿ, ಬಟ್ ಇದು ಒಂಥರ ಬೇರೆ ಥರ ಇದೆ, ಆ್ಯನಿಮೇಟೆಡ್ ಒಂಥರ ಚೆನ್ನಾಗಿದೆ.
ಅನಿಮೇಟೆಡ್ ಮೂವಿ ಅಲ್ವಾ, ಚೆನ್ನಾಗೈತೆ, ನೋಡ್ಬೋದು.
ಅಂದರೆ ತುಂಬ ಹೊಸ ಹೊಸದಾಗಿ ಏನೇನೋ ನೋಡೋ ಥರ ಇದೆ, ಅದು ಹೊಸ ಹೊಸ ವಿಷಯಗಳು ಗೊತ್ತಾಗ್ತಿದ್ದಾವೆ. ಒಟ್ನಲ್ಲಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ.
ಆಮೇಲೆ ಮೂವಿ ಫುಲ್ ನೋಡಾದ್ಮೇಲೆ ಸಿಗೋಣ ಅಲ್ವಾ?
ಹೌದೌದು.
ಈಗಲೇ ಅಷ್ಟು ಫುಲ್ ಎಕ್ಸ್ಪ್ಲೈನ್ ಮಾಡೋದು ಬೇಡ.
ಹಾಂ,
ಸೊ ಮೂವಿ ಎಲ್ಲ ಮುಗಿದ್ಮೇಲೆ ನಾವು ಫುಡ್ ಕೋರ್ಟಿಗೆ ಬಂದಿದ್ವಿ. ಆ್ಯಕ್ಚುಲಿ ಮೂವಿ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಇನ್ನೂ ನೋಡಿಲ್ಲ ಅಂತಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೋಗಿ ನಿಮ್ಮ ಮಕ್ಳಿಗೆಲ್ಲ ಮೂವಿ ತೋರಿಸಿ, ಚೆನ್ನಾಗಿರುತ್ತೆ. ಮತ್ತು ಆಲ್ರೆಡಿ ನೀವು ಮೂವಿ ನೋಡಿದ್ದೀರಾ ಅಂತ ಆದರೆ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೆಂಗೆ ಅನ್ನಿಸ್ತು ಮೂವಿ ಅಂತ ಹೇಳಿ. ಸೊ ಈ ಮೂವಿನ ನಮ್ಮ ಹೊಂಬಾಳೆ ಫಿಲ್ಮ್ಸ್ ಅವ್ರು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಮ್ಗೊಂಥರ ಪ್ರೌಡ್ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಇಂಡಿಯಾದಲ್ಲಿ ಯಾರು ಕೂಡ ಇಷ್ಟು ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿರಲಿಲ್ಲ ಯಾವುದೇ ದೇವ್ರ ಮೂವಿನೂ ಕೂಡ. ನನಗಂತೂ ಇದು ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಇದೇ ರೀತಿಯಾದಂಥ ಕೆಲವೊಂದಷ್ಟು ಸ್ಟೋರಿ ಬರ್ತವೆ ಅಂತ ಹೇಳಿ ಹೇಳಿದ್ದಾರೆ ಮೂವಿ ಲಾಸ್ಟಲ್ಲಿ. ಸೊ ನೋಡೋಣ ಅಪ್ಕಮಿಂಗ್ ಡೇಸಲ್ಲಿ ಯಾವ ಥರ ಮೂವಿಗಳೆಲ್ಲ ಬರ್ತವೆ ಅಂತ ಹೇಳಿ. ಇನ್ನು ಇವಾಗ ಆಲ್ರೆಡಿ 3:30 ಆಗ್ಬಿಟ್ಟಿತ್ತು. ಇನ್ನು ಹೊಟ್ಟೆ ಬೇರೆ ಹಸಿದಿತ್ತು ಅಂತ ಹೇಳಿ ಇಲ್ಲೇ ಫುಡ್ ಕೋರ್ಟಿಗೆ ಬಂದಿದ್ವಲ್ಲ, ಅದಕ್ಕೋಸ್ಕರ ಬರ್ಗರ್ ತೊಗೊಂಡ್ವಿ. ಮತ್ತು ಪಿಜ್ಜಾ ತೊಗೊಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನನಗೆ ಬರ್ಗರ್ ಅಷ್ಟೊಂದು ಇಷ್ಟ ಆಗಲ್ಲ, ಪಿಜ್ಜಾ ಓಕೆ, ಬಟ್ ಬರ್ಗರ್ ಅಷ್ಟೊಂದು ಇಷ್ಟ ಆಗಲ್ಲ. ಮತ್ತು ತಣ್ಣಗಾದ್ರಂತೂ ತಿನ್ನೋದಕ್ಕೆ ಆಗಲ್ಲ ಬರ್ಗರ್, ಅದಕ್ಕೋಸ್ಕರ ಅವ್ರು ಬರೋದಕ್ಕಿಂತ ಮುಂಚೆನೇ ತಿಂತಿದ್ದೀನಿ.
ಇನ್ನೇನು ಮಾಡೋಣ, ತಣ್ಣಗಾಗುತ್ತೆ. ನೀನು ಬೇಗ ಬರೋದ್ಬಿಟ್ಟು ತಿನ್ಬಿಟ್ಟು ಹೋಗ್ಬೇಕಿಲ್ಲ ಅಂದ್ರೆ.
ಇಲ್ಲ ಅಲ್ಲ, ನಾನೇನು
ಮೊದಲು ಗ್ಲಾಸಲ್ಲಿ ಕೊಡೋಲ್ಲ, ಈಗ ಬಾಟಲ್ ಕೊಡ್ತಾವ್ರೆ.
ಏನಪ್ಪ ಇಲ್ಲಿ ಎಲ್ಲ ಬೇರೆ ಕಡೆ ಬಾಟಲಲ್ಲೇ ಗ್ಲಾಸಲ್ಲೇ ಕೊಡೋದು, ಇಲ್ಲೇ ಬಾಟಲಲ್ಲಿ ಕೊಡ್ತಾರಂತೆ. ಸರಿ, ತಣ್ಣಗಾಗಿದ್ದಾಗಲೇ.
ಇನ್ನೇನು ಮತ್ತೆ ತಿನ್ಬಿಟ್ಟು ಹೋಗೋದ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟಿದ್ಯಲ್ಲ.
ನಾನು ಒಟ್ಟಿಗೆ ತಗೋಣ ತಿನ್ನೋಣ ಅನ್ಕೊಂಡಿದ್ದೆ, ನೀನು ಒಬ್ಳೆ ತಿನ್ಕೊಂಡಿದೀಯಾ.
ಅದು ಫುಲ್ ತಣ್ಣಗಾಗೋಗಿತ್ತು ಮೊದಲೇ, ಎಸಿಲಿ ಫುಲ್ ತಣ್ಣಗಾಗುತ್ತೆ ಬೇಗ ಬೇಗ. ಹೇಳು ಏನಾದ್ರು.
This is for you.
ನನಗೆ ಅಂತ ಗೊತ್ತು, ಏನು ಹೇಳು.
ಏನು ಹೇಳೋಣ, ಸುಮ್ಮನೆ ಏನಿಲ್ಲ ಅಂದರೆ ಏನು ಹೇಳೋಣ, ಶಬ್ದಗಳು ಸಿಗ್ತಲ್ಲ ನನಗೆ.
ಸುಮ್ಮನೆ ಕೊಟ್ಬಿಟ್ರೆ? ರೀ ನಾಟ್ಕೊಡಿ ಬೇಡ, ಹೇಳು ಸರಿಯಾಗಿ
ಹಾಂ, ನಿಜವಾಗ್ಲು. ಹಾಂ, ಏನೋ ಒಂದು ಅನ್ಕೊಂಡು ನಿಂಗೆ ಏನು ಇಷ್ಟ ಅದನ್ನು ಅದೇ
ಹೇಳು. ಹಂಗಲ್ಲ, ಹೇಳ್ಬೇಕು ಏನಾದರೂ. ಸುಮ್ಮನೆ ನಿಂಗೆ ಇಷ್ಟ ಬಂದಿದೆ ಅನ್ಕೊ ಅಂತ ಕೊಟ್ಬಿಡೋದಲ್ಲ. ನೀನು ಹೊಟ್ಟೆ ಕಾಣಿಸ್ತಾ ಶರ್ಟ್ ಮಾಡೋಣ, ಮಟನ್ ಹಾಕು ಮೊದಲು.
ಈಗ ಸರಿ
ಇದ್ರೊಳಗೇನು ಕರ್ಬೇವಿನ ಸೊಪ್ಪು ಹಾಕಿರಂಗವ್ರೆ?
ಕರಿಬೇವಿನ ಸೊಪ್ಪಲ್ಲ,
ಕರ್ಬೇವಿನ ಸೊಪ್ಪು ಥರನೇ ಐತಪ್ಪ.
ಇಲ್ಲ ಕರಿಬೇವಿನ ಸೊಪ್ಪಲ್ಲ ಅದು, ಫ್ರೈ ಮಾಡೋಕ್ಕಾಗುತ್ತೆ ಒಲೆ. ಸರಿ ಆಯಿತು, ನೂರಾರು ವರ್ಷ ಖುಷಿಯಾಗಿ ಸುಖವಾಗಿ ಸಂತೋಷವಾಗಿರು.
ಇರು ಇರೋಣ ಅನ್ಬೇಕು.
ಇರೋಣ, ಸಂತೋಷವಾಗಿರೋಣ.
ಇನ್ನು ಇದು ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು. ಅವತ್ತು ನಾನು ಅಡುಗೆ ಮಾಡಬೇಕಿತ್ತು ಅಂತ ಹೇಳಿ ಸ್ವಲ್ಪ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೋಸ್ಕರ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ರಾತ್ರಿ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೋಸ್ಕರ ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು. ಹಾಗೆಯೇ ಈ ವಾರ ನನಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಿದ್ದೀನಿ. ಯಾಕಂತ ಅಂದರೆ ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಿದೆ, ಮತ್ತು ನನ್ನ ಹಸ್ಬೆಂಡ್ ನನ್ನ ಮೂವಿ ಕರ್ಕೊಂಡು ಹೋಗಿದ್ರು, ಚಾಕ್ಲೇಟ್ ತಂದುಕೊಟ್ರು. ನಾನು ಕೇಳ್ದೇ ಸುಮ್ಮ ಸುಮ್ಮನೆ ಚಾಕ್ಲೇಟ್ ತಂದುಕೊಟ್ರು, ಮತ್ತು ಫ್ಲವರ್ ಕೊಡಿಸಿದ್ರು ನನಗೆ. ಮತ್ತು ನಾನು ನನ್ನ ಫ್ರೆಂಡ್ ಮೀಟ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅವಳು ಕೂಡ ನನಗೆ ಒಂದು ಬೊಕ್ಕೆ ಕೊಟ್ಟಳು. ನನಗೆ ಫ್ಲವರ್ಸ್ ಅಂದರೆ ತುಂಬಾ ಇಷ್ಟ. ನನಗೆ ಫ್ಲವರ್ಸ್ ರೋಸ್ನ ಮಡ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಅದರ ನೋಡೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆಯೇ ನನಗೆ ಚಾಕ್ಲೇಟ್ಸ್ ಅಂದರೂ ಕೂಡ ತುಂಬ ಇಷ್ಟ. ಸೊ ನನ್ನ ಹಸ್ಬೆಂಡ್ ಅವಾಗವಾಗ ಚಾಕ್ಲೇಟ್ಸ್ನ ತಂದ್ಕೊಡ್ತಿರೋರು, ಬಟ್ ಕೆಲವೊಂದಷ್ಟು ತಿಂಗಳುಗಳಿಂದ ಚಾಕ್ಲೇಟ್ಸ್ ತಂದ್ಕೊಡೋದನ್ನೇ ಬಿಟ್ಬಿಟ್ಟಿದ್ರು, ಮರ್ತ್ಕೊಬಿಟ್ಟಿದ್ರು ಅವರು. ಸೊ ತುಂಬ ದಿನಗಳಾದ್ಮೇಲೆ ನಂಗೆ ಚಾಕ್ಲೇಟ್ ಕೊಡಿಸಿದ್ದು, ಮತ್ತು ತುಂಬ ದಿನಗಳಾದಮೇಲೆ ಹೂವು ಕೊಡಿಸಿದ್ದು, ಮತ್ತು ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನು ನನ್ನ ಹೈಸ್ಕೂಲ್ ಫ್ರೆಂಡ್ನ ಮೀಟ್ ಮಾಡಿದ್ನಲ್ಲ, ಅದು ನನಗೆ ಇನ್ನೂ ಖುಷಿ ಇದೆ. ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು, ಹೈಸ್ಕೂಲ್ ಮುಗಿದ್ಮೇಲೆ ನಾವು ಮೀಟೇ ಮಾಡಿಲ್ಲ. ಸೊ ಇವಾಗ ಮೀಟ್ ಮಾಡಿದ್ದು ಅದು ಮುಂಬೈನಲ್ಲಿ, ನಂಗೆ ತುಂಬಾ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ಈ ವೀಕ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಿದ್ದೀನಿ. ಇನ್ನು ನಾವು ಹೋಗೋಣ ಅಂತ ಹೇಳಿ ಆಲ್ರೆಡಿ 11 ಗಂಟೆ ಆಗಿತ್ತು, ಇವಾಗ ಮನೆಯಿಂದ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ಹತ್ರ ಇರುವಂಥ ಈಶ್ವರನ ದೇವಸ್ಥಾನ. ಸೊ ಇಲ್ಲಿ ಪ್ರತಿ ಭಾನುವಾರ ಭಜನೆ ಮಾಡ್ತಾರೆ, ರಾತ್ರಿ 12 ಗಂಟೆವರೆಗೂ ಭಜನೆ ಮಾಡ್ತಾರೆ. ಅದು ನೋಡೋದಕ್ಕೆ ಚಂದ. ಸೊ ಈ ಕಾಲದಲ್ಲೂ ಕೂಡ ಈ ಥರ ಭಜನೆ ಮಾಡ್ತಾರೆ ಅಂದರೆ ಅದು ಗ್ರೇಟ್ ಅಂತಾನೆ ಅನಿಸುತ್ತೆ ನನಗಂತೂ. ಮತ್ತೆ ಬರೀ ಭಾನುವಾರ ಅಂತಲ್ಲ, ಕೆಲವೊಂದ್ಸಲ ಅವ್ರಿಗೆ ಟೈಮ್ ಸಿಕ್ತಾಗೆಲ್ಲ ಪ್ರತಿದಿನ ರಾತ್ರಿ ಇಲ್ಲಿ ಭಜನೆ ಮಾಡ್ತಾ ಇರ್ತಾರೆ. ಚೆನ್ನಾಗಿರುತ್ತೆ ಕೇಳೋದಕ್ಕೆ, ಒಂದು ಒಳ್ಳೆ ಪಾಸಿಟಿವ್ ವೈಬ್ ಬರುತ್ತೆ. ಸೊ ಇವತ್ತು ನನ್ನ ಹಸ್ಬೆಂಡ್ಗೆ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿ ಇವಾಗ ಹೊರಗಡೆ ಹೋಗ್ತಿರೋದು. ಬಟ್ ನಾನು ಕೂಡ ಅವ್ರ ಜೊತೆ ಬಂದಿದ್ದೀನಿ. ಯಾಕಂತ ಅಂದರೆ ನನಗೆ ರಾತ್ರಿ ಹೊತ್ತು ಹೊರಗಡೆ ಸುತ್ತಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳಿ ನಾನು ಅವಾಗವಾಗ ನನ್ನ ವ್ಲಾಗ್ಗಳಲ್ಲಿ ಹೇಳ್ತಿರ್ತೀನಿ. ಇನ್ನು ಇವಾಗ ಪಾಪು ಬೇರೆ ಮನೇಲಿ ಇಲ್ಲದೆ ಇರೋ ಕಾರಣ ನಂಗೆ ಮನೇಲಿ ಇರೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರು. ಸೊ ನನಗೂ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಇವ್ರ ಜೊತೆ ಇವಾಗ ಹೊರಗಡೆ ಬಂದಿದ್ದೀನಿ. ಇನ್ನು ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಅದನ್ನೆಲ್ಲ ಅವ್ರು ಮುಗಿಸ್ಕೊಂಡ್ರು. ಮತ್ತು ಇಲ್ಲಿ ನೀವೆಲ್ಲ ಮನೆಗಳನ್ನೆಲ್ಲ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನೀಟಾಗಿ ಕಾಣಿಸ್ತಿಲ್ಲ, ಬಟ್ ಅಂದ್ರೂ ಹೇಳೋದಾದರೆ ಇದು ಒಂದು ನಾರ್ಮಲ್ ಏರಿಯಾ ನಮ್ಮ ಥರನೇ. ಬಟ್ ಏನಪ್ಪ ಅಂದರೆ ಇಲ್ಲಿ ಮನೆಗಳೆಲ್ಲ ದೊಡ್ಡ ದೊಡ್ಡದಾಗಿರುತ್ತೆ, ಚಿಕ್ಕದಾಗಿರಲ್ಲ. ನಮ್ಮ ಕಡೆಲ್ಲ ಸಿಕ್ಕಾಪಟ್ಟೆ ಚಿಕ್ಕದಲ್ಲ ಮನೆಗಳು. ಸೊ ಇಲ್ಲಿ ಮನೆಗಳು ಎಲ್ಲ ದೊಡ್ಡದಾಗಿರುತ್ತೆ. ಮತ್ತು ಇಲ್ಲಿ ವಾಶ್ರೂಮ್ ಎಲ್ಲ ಮನೇಲೇ ಇರ್ತದೆ. ಹಾಗೆ ಸ್ವಲ್ಪ ರೆಂಟ್ ಕೂಡ ಸ್ವಲ್ಪ ಜಾಸ್ತಿನೇ, ಒಂದು 15,000ದ ಮೇಲೇ. ನಾರ್ಮಲ್ ಈ ಥರ ರೂಮ್ಗಳಿಗೆ ಒಂದು 15,000ದ ಮೇಲೆ ರೆಂಟ್ ಇರುತ್ತೆ. ಬಟ್ ರೂಮೆಲ್ಲ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ ಈ ಏರಿಯಾಗಳೆಲ್ಲ. ಹಾಗೆಯೇ ಇಲ್ಲಿ ಮನೆಗಳು ಉದ್ದ ಜಾಸ್ತಿ ಇರುತ್ತೆ ಮತ್ತು ಅಗಲ ಕಮ್ಮಿ ಇರುತ್ತೆ, ಆ ಥರ ಇರ್ತವೆ. ಬಟ್ ಆದ್ರೂ ಪರವಾಗಿಲ್ಲ, ಅಂದರೆ ಇಲ್ಲಿ ಫೆಸಿಲಿಟೀಸ್ ಎಲ್ಲ ಇದೆಯಲ್ಲ, ಸೊ ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತಲೇ ಅನಿಸುತ್ತೆ. ಬಟ್ ರೆಂಟ್ ಅದೇ ಹೇಳಿದ್ನಲ್ಲ, 15,000, 30,000, 20,000 ಇಷ್ಟೇ ಇರುತ್ತೆ. 15,000ದ ಒಳಗಂತೂ ಇಲ್ಲಿ ರೆಂಟಿಗೆ ಸಿಗೋದೇ ಇಲ್ಲ ಮನೆಗಳು ಆ ಥರ. ಸೊ ಇನ್ನು ನಾವು ಅಲ್ಲೆಲ್ಲ ಪೇಪರ್ ವರ್ಕ್ಸ್ ಎಲ್ಲ ಐತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಇಲ್ಲೇ ಹತ್ರದಲ್ಲಿ ಒಂದು ಐಸ್ ಕ್ರೀಮ್ ಶಾಪ್ ಇದೆ, ಅದು ಆ್ಯಕ್ಚುಲಿ ಹತ್ರನೇ ಮನೆಗೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿಗೆ ತುಂಬ ದಿನಗಳಾಗ್ಬಿಟ್ಟಿತ್ತು ಬಂದು ಅಂತ ಹೇಳಿ. ಇಲ್ಲಿ ಏನಪ್ಪ ಅಂತಂದರೆ ಅದೊಂಥರ ಸ್ಪೆಷಲು, ಅಂದರೆ ಐಸ್ ಕ್ರೀಮ್ಗಳೆಲ್ಲ ಅಲ್ಲಿ ಅವರೇ ಮಾಡ್ತಾರೆ, ಅದಕ್ಕೋಸ್ಕರ ಅಲ್ಲಿ ಸ್ಪೆಷಲು. ಸೊ ಇವಾಗ ಆಲ್ರೆಡಿ 11:30 ಆಗಿದೆ, ನೋಡ್ತಾ ಇರ್ಬೋದು ಇವಾಗ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ಇವರೆಲ್ಲ ಐಸ್ ಕ್ರೀಮ್ ತಿನ್ನೋದಕ್ಕೆ ಬಂದಿರೋದು. ಇದೊಂಥರ ಫೇಮಸ್ ಈ ಕಡೆ ಏರಿಯಾಗೆ ಇದು ಫೇಮಸ್ ಅಂತಲೇ ಹೇಳ್ಬೋದು. ನಮಗೂ ಕೂಡ ಇದು ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಅವಾಗವಾಗ ಇಲ್ಲಿಗೆ ಬರ್ತಾ ಇರ್ತೀವಿ. ಸೊ ಇಲ್ಲಿಗೆ ಬಂದು ಸಿಕ್ಕಾಪಟ್ಟೆ ದಿನಗಳಾಗ್ಬಿಟ್ಟಿತ್ತು ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ವಲ್ಲ ಅಂತ ಹೇಳಿ ಈ ಕಡೆನೇ ಬಂದ್ವಿ. ಇನ್ನು ಈ ಶಾಪ್ ನೇಮ್ ಬಂದು ಈಗಲ್ ಐಸ್ ಕ್ರೀಮ್ ಅಂತ ಹೇಳಿ. ಸೊ ನೀವು ಯಾರಾದರೂ ಮುಂಬೈಯಿಂದ ನನ್ನ ವೀಡಿಯೋಸ್ ನೋಡ್ತಿದ್ರೆ, ಅಂದರೆ ಗೋರೆಗಾಂವ್ ಅಥವಾ ಮಲಾಡಿಂದ ನನ್ನ ವೀಡಿಯೋಸ್ನ ನೋಡ್ತಿದ್ರೆ, ಒಂದ್ಸಲ ಖಂಡಿತವಾಗ್ಲೂ ಇಲ್ಲಿಗೆ ಬಂದು ಐಸ್ ಕ್ರೀಮ್ನ ಟೇಸ್ಟ್ ಮಾಡಿ. ಸೊ ಐಸ್ ಕ್ರೀಮ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಿರೋದು ಗೋರೆಗಾಂವ್ ವೆಸ್ಟಲ್ಲಿ. ಸೊ ನಾನೇನು ಇದನ್ನು ಪ್ರಮೋಷನ್ ಮಾಡ್ತಿಲ್ಲ, ನನಗೆ ಇಷ್ಟ ಅಂತ ಹೇಳಿ ನಿಮಗೂ ಕೂಡ ಒಂದ್ಸಲ ಟೇಸ್ಟ್ ಮಾಡೋದಕ್ಕೆ ಹೇಳ್ತಿದ್ದೀನಿ ಅಷ್ಟೇ. ಸೊ ನೀವು ಇಲ್ಲೆಲ್ಲ ಬೋರ್ಡ್ನ ನೋಡ್ತಾ ಇದ್ದೀರಲ್ವ, ಇದ್ರ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಕೆಜಿ ಕೆಜಿ ಗಟ್ಟಲೆ ಐಸ್ ಕ್ರೀಮ್ಗಳನ್ನ ತಗೊಂಡೋಗ್ತಾರೆ ಎಲ್ಲರೂ ಜನಗಳು. ಸೊ 400 ಸ್ಟಾರ್ಟ್ ಆಗುತ್ತೆ 1 ಕೆಜಿಗೆ ಇಲ್ಲಿ ಐಸ್ ಕ್ರೀಮು. ಸೊ ಏನೋ ಇಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ, ನಾವು ಯಾವುದೇ ಫ್ಲೇವರ್ ತೊಗೊಂಡ್ರು ಕೂಡ ಆ ಫ್ಲೇವರ್ದು ನಿಜ ರಿಯಲ್ ಫ್ಲೇವರ್ ಬರುತ್ತೆ. ಅಂದರೆ ನಾವೀಗ ಯಾವ್ದಾದ್ರು ಸೀತಾಫಲ ಫ್ಲೇವರ್ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ. ಸೊ ಸೀತಾಫಲ ಫ್ಲೇವರಲ್ಲಿ ಹೆಂಗಪ್ಪ ಅಂತ ಅಂದರೆ ಆ ಸೀತಾಫಲ ಪಲ್ಪೆಲ್ಲ ಸಿಗುತ್ತೆ. ಸೊ ಪಲ್ಪೆಲ್ಲ ಸಿಗುತ್ತೆ, ಅದೇ ಒಂದು ಸ್ಪೆಷಲು. ಮತ್ತು ನಾವ್ಯಾರಾದ್ರೂ ಡ್ರೈ ಫ್ರೂಟ್ ಫ್ಲೇವರ್ ತೊಗೊಂಡ್ರೆ ಆ ಡ್ರೈ ಫ್ರೂಟ್ಸ್ಗಳೆಲ್ಲ ಒಳಗಡೆ ಸಿಗ್ತವೆ, ಆ ಥರ. ಸೊ ರಿಯಲ್ ಐಸ್ ಕ್ರೀಮ್ ಇವು ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲೇ ಫ್ಯಾಕ್ಟ್ರಿ ಇರೋದು ಇವ್ರದ್ದು. ಇನ್ನು ನಾವು ಅಲ್ಲೇ ಕುತ್ಕೊಂಡ್ವಿ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಪ್ರತಿ ಸಲ ನಾವು ಇಲ್ಲಿಗೆ ಬಂದಾಗ್ಲೂ ಅಷ್ಟೇ ಅಲ್ಲೇ ಕುತ್ಕೊಂಡು ಐಸ್ ಕ್ರೀಮ್ ತಿನ್ಬಿಟ್ಟು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡೇ ಹೋಗೋದು. ಚೆನ್ನಾಗಿರುತ್ತೆ ಇಲ್ಲಿ ರಾತ್ರಿ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ. ಯಮ್ಮಿ.
ನಾರ್ಮಲ್ ನೋಡೋಣ. ಪರವಾಗಿಲ್ಲ, ಅಂದ್ರೂ ಚೆನ್ನಾಗಿ ಬರುತ್ತಲ್ಲ ಇದ್ರಲ್ಲಿ.
ಡಾರ್ಕ್ ಆಗೈತೆ, ಪೋರ್ಟ್ರೇಟ್ ಅದು.
ವಿಡಿಯೋ ತಡಿ, ವಿಡಿಯೋ ವಿಡಿಯೋ ನೋಡೋಣ.
ಬ್ರೈಟ್ನೆಸ್ ಕೊಟ್ಟಿದ್ದೆ, ನಾನು ಬ್ರೈಟ್ನೆಸ್ ಕೊಟ್ಟಿಲ್ಲ. ವಿಡಿಯೋ ನೋಡು,
ಹ್ಞೂ, ಚೆನ್ನಾಗೈತಲ್ಲ ವಿಡಿಯೋನು.
ಮುಖ ಬ್ಲರ್ ಬ್ಲರು.
ಹೋಗೋಣ. ಹೇಗಿತ್ತು ಇವತ್ತು ನೈಟ್ ಔಟು ತುಂಬ ದಿನ ಆದಮೇಲೆ?
ಚೆನ್ನಾಗಿತ್ತು. ನಂಗೆ ಆಕ್ಚುಲಿ ಈ ಥರ ರಾತ್ರಿ ಹೊತ್ತು ಹೊರಗಡೆ ಹೋಗೋದು ಅಂದ್ರೆ ಇನ್ನೂ ಜಾಸ್ತಿ ಇಷ್ಟ. ಅದರಿಂದ ಒಂಥರ ಚೆನ್ನಾಗಿತ್ತು ಇವತ್ತು. ಈ ವೀಕ್ ಎಲ್ಲ ಚೆನ್ನಾಗಿತ್ತು. ಅದಕ್ಕೆ ಈ ವೀಕೆಂಡ್ ಲಾಸ್ಟ್ ಡೇನೂ ಲಾಸ್ಟ್ ಅವರ್ಸ್ನು ಚೆನ್ನಾಗೇ ಕಳೆದಿದ್ದೀನಿ.
ಚೆನ್ನಾಗಿರ್ಲಿ ಅಂತ. ಹ್ಞೂ
ನೋಡೋಣ ನೆಕ್ಸ್ಟ್ ವೀಕ್ ಎಲ್ಲ ಹೆಂಗಿರುತ್ತೆ ಅಂತ.
ಹ್ಞೂ ಈಗಾಗಲೇ ಟೈಮ್ ಎಷ್ಟಾಗಿದೆ ಅಂದರೆ, ಒಂದು ನಿಮಿಷ ನಿಮಗೆ ತೋರಿಸ್ತೀನಿ ಟೈಮ್ ಎಷ್ಟಾಗಿದೆ ಅಂತ. ಸೊ ಆಲ್ರೆಡಿ 12 ಗಂಟೆ ನೋಡ್ಬೋದು, ನೋಡ್ತಾ ಇರ್ಬೋದು, 12 ಗಂಟೆ 2 ನಿಮಿಷ.
2 ನಿಮಿಷ ಕರೆಕ್ಟಾಗಿ ಈ ವೀಕ್ ಕರೆಕ್ಟಾಗಿ ಮುಗಿಸಿದ್ವಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮನೆ ಹತ್ರ ಇಲ್ಲಿ ಯಾರೂ ಕಾಣ್ತಾ ಇಲ್ಲ.
ಫುಲ್ ಕತ್ಲೆ, ಜನ ಓಡಾಡ್ತಾರೆ ಬಟ್
ಸೊ ಜನ ಓಡಾಡ್ತಿದ್ದಾರೆ, ಬಟ್ ಅಷ್ಟು ಜನ ಇಲ್ಲ, ಎಲ್ಲ ಮನೆ ಕಮ್ಮಿ, ಎಲ್ಲ ಮನಗಿದ್ದಾರೆ.
ಕಮ್ಮಿ. ಹೆಂಗಸ್ರೆಲ್ಲ ಓಡಾಡ್ತಾವ್ರೆ ಇಲ್ಲಿ ನೋಡಿ, ಅಲ್ಲೆಲ್ಲ ಹಿಂದಗಡೆ ಹೆಂಗಸ್ರೆಲ್ಲ ಬರ್ತಾವ್ರೆ, ಹೆಂಗಸ್ರೆಲ್ಲ ಓಡಾಡ್ತಾರೆ ಆರಾಮಾಗಿ.
ಹ್ಞೂ
ಇಲ್ಲಿ ಮುಂಬೈಲಿ ನಿಜ ಅಷ್ಟು ಭಯನೇ ಇರಲ್ಲ. ಊರ್ ಕಡೆ ಸ್ವಲ್ಪ ಭಯ ಆಗುತ್ತೆ. ಇನ್ನು 8 ಗಂಟೆ ಆಗ್ತಿದ್ದಂಗೆ ಎಲ್ಲ ಫುಲ್ ಬಾಗ್ಲೆಲ್ಲ ಬಂದ್ ಮಾಡ್ಕೊಂಡು ಲೈಟ್ ಆಫ್ ಮಾಡ್ಕೊಂಡು ಮಲ್ಕೊಬಿಡ್ತಾರೆ ಊರ್ ಕಡೆ.
ಹ್ಞೂ
ಮುಂಬೈಲಿ ಎಲ್ಲ ಸಿಟಿ ಅಂದ್ರೆ ನಾರ್ಮಲ್ ಕಾಮನ್ ಅದು. ಮತ್ತೆ ಮುಂಬೈ
ಮುಂಬೈ ಅಂತಲ್ಲ, ಬೆಂಗಳೂರು ಕಡೆನೂ ಹಿಂಗೆ ಇರುತ್ತೆ ಆಲ್ಮೋಸ್ಟ್.
ಮತ್ತೆ ಏರಿಯಾದಲ್ಲಿ ಬೆಂಗಳೂರಲ್ಲಿ ಏರಿಯಾ ಕಡೆ ಎಲ್ಲ ಮೇ ಬಿ 10 ಗಂಟೆ 11 ಗಂಟೆಗೆಲ್ಲ ಬಂದ್ ಮಾಡ್ಕೊಬೋದು, ಜಾಸ್ತಿ ಜನ ಓಡಾಡಲ್ವೇನೋ.
ಹೌದು, ಮೇ ಬಿ.
ಇಲ್ಲ 12 ಗಂಟೆ ಆದ್ರೂ ಹೆಂಗಸ್ರು ಎಲ್ಲ ಒಬ್ಬೊಬ್ಬರೇ ಓಡಾಡ್ತಾರೆ.
ಹೌದೌದು ಹೌದು, ಅದೇನು ಖಂಡಿತ ನಿಜ.
ಅದೊಂದು ಇಲ್ಲಿ ಅಂದ್ರೆ ಈಗ ನಾವು ಬರ್ತಿದ್ವಿ 12 ಗಂಟೆಲಿ, ಅಲ್ಲಿ ಮಾರ್ಕೆಟ್ ಅಲ್ಲೂ ಎಲ್ಲ ಹಿಂಗೆ ಹೆಣ್ಮಕ್ಳು ಒಬ್ಬೊಬ್ಬರೇ ಎಲ್ಲ ಓಡಾಡ್ತಿದ್ರು.
ಹ್ಞೂ ಹೌದು.
ಅದೊಂದು ಚೆನ್ನಾಗ್ ಅನ್ಸುತ್ತೆ ಮುಂಬೈಲಿ. ಒಂಥರ ಸೇಫ್ಟಿ ಇದೆ, ಬಟ್ ಎಲ್ಲೋ ಒಂದ್ ಕಡೆ ನಾವು ಫುಲ್ 100% ಅಂತ ಹೇಳಕ್ಕಾಗಲ್ಲ, ಒಂದು 20% ಭಯ ಇದ್ದೇ ಇರುತ್ತಲ್ವಾ.
ಹ್ಞೂ ಸೇಫ್ಟಿ. ಹ್ಞೂ.
ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.